ಸರ್, ಯಾ ಸೇವೆ ಅಂದರೆ ಯಾವ ಥರ ಸೇವೆ ಮಾಡ್ತೀರಾ ಸರ್ ನೀವು? ಈಗ ಪೇಷಂಟ್ಗಳನ್ನ ಆಸ್ಪತ್ರೆಯಿಂದ ಮನೆ ಕರ್ಕೊಂಡು ಹೋಗೋದು, ಮನೆಯಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಯಾವ ಥರ ಸೇವೆ ಮಾಡ್ತಿದ್ದೀರಾ ಸರ್?
ಇವಾಗ ಅಂದ್ರೆ ಕೆಲವು ಸಂದರ್ಭದಲ್ಲಿ ನಮ್ಮ ಅಂದ್ರೆ ಬೆಂಗಳೂರಿಂದ ವಾಣಿವಿಲಾಸ ಆಗಲಿ, ಆಮೇಲೆ ಇದು ವಿಕ್ಟೋರಿಯಾ ಆಸ್ಪತ್ರೆ ಆಗಲಿ, ಬೌರಿಂಗ್ ಆಗಲಿ, ಕೆ ಸಿ ಜನರಲ್ ಆಗಲಿ, ಈ ಥರ ಆಸ್ಪತ್ರೆ ಅಂದ್ರೆ ಕರೆಗಳು ಬಂದಾಗ ಅಂದ್ರೆ ಪಾಪ ಅಲ್ಲಿಂದ ಆಸ್ಪತ್ರೆಯಲ್ಲಿ ಅಂದ್ರೆ ಡಿಸ್ಚಾರ್ಜ್ ಆಗಿರ್ತಾರೆ. ಅಂದ್ರೆ ಆಮೇಲೆ ಕೆಲವರಿಗೆ ಮನೆ ಬರಲಿಕ್ಕೆ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಅಂದ್ರೆ ದುಡ್ಡಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅಂದ್ರೆ ಯಾರಾದರೂ ನನ್ನ ನಂಬರ್ ಅವ್ರು ಕೊಟ್ಟರೆ ಅವ್ರು ನನ್ನ ಫೋನ್ ಮಾಡಿದ್ದಾರೆ, ಅವ್ರನ್ನ ಇಲ್ಲಿಂದ ಮನೆಯಿಂದ ಅಂದ ಅಂದ್ರೆ ಮನೆಯಿಂದ ಅಂದ್ ಮನೆಯಿಂದ ಆಸ್ಪತ್ರೆ ಆರಪ್ಪ ಆಸ್ಪತ್ರೆಗೆ ಅವರನ್ನು ಇದು ಸುರಕ್ಷಿತವಾಗಿ ಅವ್ರದ್ದು ಇದ್ದಿದ್ದ ಸ್ಥಳಕ್ಕೆ ತಲುಪಿಸ್ತೇನೆ. ಆಮೇಲೆ ಕೆಲವು ಸಂದರ್ಭದಲ್ಲ ಏನಾದರೂ ಅನಾರೋಗ್ಯ ಇತ್ತಂದರೆ ಆವಾಗ ಒನ್ ಜೀರೋ ಏಟು ಬರ್ಲಿಕ್ಕೆ ಕಷ್ಟ ಆತಂದ್ರೆ ಆಮೇಲೆ ಬೆ ನಮ್ಮ ಬೆಂಗಳೂರಿನಲ್ಲಿ ನೀವು ಮಾಹಿತಿ ಇದ್ದ ಪ್ರ ಚಿಕ್ಕ ಚಿಕ್ಕ ಅನ್ ಅಂದ್ರೆ ಗಲ್ಲಿಗಳು ಇರುತ್ತೋ ಅಂದ್ ಅಲ್ಲಿ ಹೋಗಿ ನಾನು ಉಚಿತವಾಗಿ ರೋಗಿಗೆ ಆಮೇಲೆ ಅವ್ರ ಸಮೀಪ ಇದ್ದದ್ದು ಆಸ್ಪತ್ರೆ ಕರ್ಕೊಂಡು ಹೋಗ್ತೇನೆ. ಕೆಲವು ಸಂದರ್ಭದಲ್ಲಿ ಅಂದರೆ ಪೇಷಂಟ್ ಇರ್ತಾರೆ, ಪೇಷಂಟ್ ಅಟೆಂಡರ್ ಪರಿಸ್ಥಿತಿ ಈ ಥರ ಇರುತ್ತೆ, ಅವರು ಪೇಷಂಟ್ ಬಿಟ್ಟು ಹೋಗಂಗಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅವ್ರ ಬ್ಲಡ್ ಎಲ್ಲಿ ಅನ್ ಸಿಗುತ್ತೆ ಅಲ್ಲಿ ಹೋಗಿ ನಾನು ಅವರಿಗೆ ಉಚಿತವಾಗಿ ಬ್ಲಡ್ ಅನ್ ಅಂದರೆ ತಂದು ವ್ಯವಸ್ಥೆ ಮಾಡ್ತೇನೆ. ಕೆಲವು ಸಂದರ್ಭದಲ್ಲಿ ಡೋನರ್ಸ್ ಇರ್ತಾರೆ, ಅವರಿಗೆ ನಾವು ಉಚಿತವಾಗಿ ಡೋನರ್ಸ್ ಕರ್ಕೊಂಡು ಹೋಗಿ ಆಮೇಲೆ ಡೋನರ್ಸ್ ಇದು ಅವ್ರು ಬ್ಲಡ್ ಕೊಟ್ಟ ನಂತರ ಅವ್ರಿಗೆ ಉಚಿತವಾಗಿ ಮತ್ತು ಅವ್ರನ್ನ ಅವರ ಸುರಕ್ಷಿತ ಸ್ಥಳಕ್ಕೆ ಅಂದರೆ ತಂದು ಬಿಡುತ್ತಾನೆ. ಇದರಲ್ಲಿ ಮುಖ್ಯವಾಗಿ ವಿಷಯ ಹೇಳ್ಬೇಕಂದ್ರೆ ನಮ್ಮ ಇದು ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆ ಆಗಲಿ, ನಮ್ಮ ಟ್ರಾಫಿಕ್ ಇಲಾಖೆ ಆಗಲಿ, ನಮ್ಮ ಇದು B B M P corporation ಆಗಲಿ, ಅವರು ತುಂಬ ತುಂಬ ಸಹಕಾರ ಕೊಡ್ತಾ ಇದ್ದಾರೆ ಸರ್.
ಅಂದರೆ ನೀವು ಆಟೋದಲ್ಲಿ ಆಂಬುಲೆನ್ಸ್ ವರ್ಕ್ ಮಾಡ್ತಾ ಇದ್ದೀರಾ, ಆಂಬುಲೆನ್ಸ್ ಸೇವೆ ಸಲ್ಲಿಸ್ತಾ ಇದ್ದೀರಾ?
ಹೌದು ಸರ್.
ಓಕೆ ಸರ್, ಆಟೋದಲ್ಲಿ ಆಂಬುಲೆನ್ಸ್ ಸೇವೆ ಆಗುತ್ತಾ ಸರ್? ಅದರಲ್ಲಿ ಪೇಷಂಟ್ ಮಲ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಜಾಗ ಇರುತ್ತಾ, ಆಗುತ್ತಾ ಸರ್?
ಅಂದರೆ ಮಲಗಲಿಕ್ಕೆ ಅನ್ ಅಂದ್ರೆ ಕೆಲವು ಸಂದರ್ಭದಲ್ಲಿ ಏನಾದರೂ ಅನ್ ಅಂದ್ರೆ ವಾಂತಿ ಭೇದಿ ಆದಾಗ ಅನ್ ಅಂದ್ರೆ ಕೂಡಿಸ್ಕೊಂಡು ಹೋಗೋ ಅಂದ್ ಆ ಥರ ಅನ್ ವ್ಯವಸ್ಥೆ ಇದೆ. ಇನ್ ಕೇಸ್ ಏನಾದ್ರು ಎಮರ್ಜೆನ್ಸಿ ಇತ್ತಂದ್ರೆ ನಾನು ಸಮೀಪ ಇದ್ದ ಇದ್ದಿದ್ದ ಇದು ಪೊಲೀಸ್ ಸ್ಟೇಷನ್ ಆಗಲಿ, ಆಮೇಲೆ ಇದು ಟ್ರಾಫಿಕ್ ಇಲಾಖೆ ಅವ್ರನ್ನ ಮಾಹಿತಿ ಕೊಟ್ಟು ಅಂದ್ರೆ ಒನ್ ಜೀರೋ ಏಟು ವ್ಯವಸ್ಥೆ ಮಾಡ್ತೇನೆ.
ಹಾಂ, ಎಷ್ಟು ವರ್ಷದಿಂದ ಈ ಸೇವೆ ಸಲ್ಲಿಸ್ತಿದ್ದೀರಾ ಸರ್ ನೀವು?
ಸೊ ಇದನ್ನು ನಾನು ಇದು ಕಳೆದ ಆರು ವರ್ಷದಿಂದ ಸತತವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಇದ್ದೇನೆ.
ಓಕೆ, ಇದಕ್ಕೆ ನಿಮಗೆ ಸರ್ಕಾರದಿಂದ ಅಥವಾ ಯಾವ್ದಾರ ಒಂದು ಸಂಸ್ಥೆಯಿಂದ ನಿಮಗೆ ಸಂಬಳ ಅಥವಾ ಆ ಥರ ಏನಾದ್ರು ಸಿಗ್ತಾ ಸರ್? ಸಂಭಾವನೆ ಏನಾದ್ರು ಸಿಗುತ್ತಾ ನಿಮಗೆ?
ಸೊ ನಮಗೆ ಇವಾಗ ಮುಖ್ಯವಾಗಿ ನಮ್ಮ ಶಿರ್ಡಿ ಸಾಯಿಬಾಬಾ ಅವರಿಂದ ಅವರಿಂದಾಗಲಿ, ನಮ್ಮ ಆಮೇಲೆ ಪೊಲೀಸ್ ಇಲಾಖೆಯಿಂದಾಗಲಿ, ಟ್ರಾಫಿಕ್ ಇಲಾಖೆಯಿಂದಾಗಲಿ, ಎಮ್ ಎಲ್ ಎ ಅವ್ರ ಕಡೆಯಿಂದಾಗಲಿ, ಕಾರ್ಪೊರೇಟರ್ಸ್, ಆಮೇಲೆ ಆಮೇಲೆ ಮುಖ್ಯವಾಗಿ ನಮ್ಮ ಇದು ಕರ್ನಾಟಕ ರಾಜ್ಯದ ಜನರ ತುಂಬ ಸಹಕಾರ ಇದೆ ಸರ್.
ಓಕೆ, ಅಂದರೆ ಸರ್ ಈಗ ನಾನು ಹೇಳೋದು, ನೀವು ಆಂಬುಲೆನ್ಸ್ ಥರ ವರ್ಕ್ ಮಾಡ್ತೀವಿ ಅಂದರೆ ಬೆಂಗಳೂರು ಬೃಹತ್ ಬೆಂಗಳೂರು ಸರ್, ಇದು ತುಂಬ ದೊಡ್ಡದು ಬೆಂಗಳೂರು. ಈಗ ನಿಮಗೆ ಒಂದು ಇಪ್ಪತ್ತು ಕಿಲೋಮೀಟ್ರಿಂದ ಕಲೆ ಕರೆ ಮಾ ಬಂದರೆ ಆವಾಗ ಯಾವ ಥರ ಮಾಡ್ತೀರಾ ಸರ್ ನೀವು? ಅಥವಾ ಕಿಲೋಮೀಟ್ರ್ ನಿಮಗೆ ಲಿಮಿಟ್ ಇದೆಯಾ? ಯಾವ ಥರ ಮಾಡ್ತೀರಾ ಸರ್?
ಇವಾಗ ಲಾಸ್ಟ್ ಟೈಮ್ ಅಂದ್ರೆ ಅಂದ್ರೆ ಒಬ್ಬರು ಕರೆ ಮಾಡಿದ್ರು ಸರ್, ಇಲ್ಲಿಂದ ಇದು ಒಂದು ವೃದ್ಧಾಶ್ರಮ ಇದು ಪೇಷಂಟ್ ಹೋಗಿ ಅಂದ ಬಿಡಬೇಕಾಗಿತ್ತು. ಅಂಥ ಸಂದರ್ಭ ಅವ್ರಿಗೆ ಪೇಷಂಟ್ ಅಟೆಂಡ್ರು ಅನ್ ಒಂದೇ ಮಾತು ಹೇಳಿದೆ, ಸರ್ ತಾವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ, ದೇವರು ತುಂಬ ದೊಡ್ಡವನಂತ ಹೇಳಿ ಇದು ಬೆಂಗಳೂರು ಏರ್ಪೋರ್ಟ್ ಸಮೀಪ ಸಮೀಪ ಹೋಗಿ ಅಲ್ಲಿ ಒಂದು ವೃದ್ಧಾಶ್ರಮ ಇದೆ, ಅಲ್ಲಿ ಹೋಗಿ ನಾ ಅವ್ರಿಗೆ ಸುರಕ್ಷಿತವಾಗಿ ಬಿಟ್ಟು ಬಂದಿದ್ದೇನೆ.
ಹಾಂ, ಅಂದರೆ ನಿಮಗೆ ಕಿಲೋಮೀಟ್ರ್ ಇದೇನಿಲ್ವಾ? ಎಷ್ಟು ಕಿಲೋಮೀಟರ್ ಆದರೂ ಹೋಗ್ತೀರಾ ಸೇವೆ ಸಲ್ಲಿಸೋಕ್ಕೆ, ಜನಗಳ ಸೇವೆ ಸಲ್ಲಿಸೋಕ್ಕೆ?
ಇಲ್ಲಿಂದ ಲಾಸ್ಟ್ ಟೈಮ್ ನಾ ಇದು ಲಾಸ್ಟ್ ಟೈಮ್ ನಾನು ಇದು ನೆಲಮಂಗ್ಲ ಹೋಗಿದ್ದೇನೆ, ಆಮೇಲೆ ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಹೋಗಿದ್ದೇನೆ, ಆಮೇಲೆ ಈ ಕಡೆ ನಮ್ಮ ಇದು ಶಿರ್ಡಿ ಸಾಯಿಬಾಬಾ ಆಸ್ಪತ್ರೆ ಆ ಕಡೆನೂ ಹೋಗಿದ್ದೇನೆ.
ಓ ok. ಜನ ಯಾವ ಥರ ಸರ್ ಇದು ಇದು ಹೇಳಿದ್ರೆ ನಂಬ್ತಾರ ಜನ? ಈಗ ನಾವು ಬಂದು ಫ್ರೀಯಾಗಿ ಕರ್ಕೊಂಡು ಹೋಗ್ತೀವಿ, ನಮ್ಗೆ ಕಾಲ್ ಮಾಡಿ ಅಂತಂದರೆ ಜನ ನಂಬ್ತಾರ, ಬರ್ತಾರ?
ಬರ್ತಾರೆ ಸರ್, ಕಳೆದ ಆರು ವರ್ಷದಿಂದ ಬರ್ತಾ ಇದ್ದಾರೆ.
ಆರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೇಗಿದೆ ಸರ್ ಜನಗಳ ರೆಸ್ಪಾನ್ಸು? ಈಗ ನೀವು ತಗೊಂಡೋಗಿ ಒಂದು ಡ್ರಾಪ್ ಮಾಡ್ತೀರಾ ಅಥವಾ ಒಂದು ಬ್ಲಡ್ ಡೊನೇಟ್ ಮಾಡೋರ್ನ ಕರ್ಕೊಂಡೋಗಿ ಬ್ಲಡ್ ಕೊಡಿಸ್ತೀರಾ, ಅದಾದಮೇಲೆ ಅವ್ರ ಪ್ರತಿಕ್ರಿಯೆ ಹೆಂಗಿರುತ್ತೆ ಸರ್?
ತುಂಬ ತುಂಬ ಏನಾದರೆ ಒಂದು ಮನಸ್ಸಿಗೆ ತುಂಬ ಶಾಂತಿ ಅನಿಸುತ್ತೆ. ಯಾಕಂದರೆ ನಾನು ನಿಮ್ಗೆ ಹೇಳಿದ ಪ್ರಕಾರ ದೇವರು ಅದರಲ್ಲಿಯೂ ಮುಖ್ಯವಾಗಿ ಮನುಷ್ಯ ಜಾತಿಗೆ ಭೂಮಿ ಮೇಲೆ ಕಳಿಸಿದನ್ನು ಒಂದೇ ಒಂದೇ ಉದ್ದೇಶ ಅಂದರೆ ಮನುಷ್ಯ ಜಾತಿಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ.
ಓಕೆ. ಹಾಂ, ಅದೇ ಸರ್, ಈಗ ನಿಮ್ಮ ಒಂದು ನಿಸ್ವಾರ್ಥ ಸೇವೆ ನಿಜಕ್ಕೂ ನಮ್ಮ ಬೆಂಗಳೂರಿಗರು ಬೆಂಗಳೂರಿಗರು ಪುಣ್ಯ ಮಾಡಿದ್ದಾರೆ ಸರ್. ಯಾಕೆಂದರೆ ಇವತ್ತು ಎಲ್ಲ ಸ್ವಾರ್ಥ ಜೀವಿಗಳು ಜಾಸ್ತಿ ಇರೋದು, ಅದರಲ್ಲೂ ನೀವು ಒಂದು ಆಟೋ ಇಟ್ಕೊಂಡು ಆಟೋದಲ್ಲಿ ಆಂಬ್ಯುಲೆನ್ಸ್ ಸೇವೆ ಮಾಡಿಕೊಂಡು ತುಂಬ ಖುಷಿ ಆಗುತ್ತೆ ಸರ್ ನಿಮ್ಮ ಒಂದು ಈ ಒಂದು ನಿಸ್ವಾರ್ಥ ಸೇವೆ. ಸರ್, ಮುಂದಿನ ಗುರಿ ಏನು ಸರ್ ನಿಮ್ಮದು? ನೀವೇನು ಮಾಡಬೇಕು ಅಂತಿದ್ದೀರಾ ಮುಂದೆ?
ಸೊ ನಾನು ಮುಂದಿನ ಒಂದೇ ಒಂದು ಗುರಿ ಏನಂದರೆ, ನಾನು ಈ ಈ ಕಾರ್ಯವನ್ನು ಇದು ನಿಶುಲ್ಕವಾಗಿ ಮೊದಲಿಂತ ನಾನು ನಿಶುಲ್ಕವಾಗಿ ಮೊದಲಿಂತ ನಾನು ನಿಷ್ಪಕ್ಷವಾಗಿ ಮಾಡ್ತಾ ಇದ್ದೇನೆ. ನನ್ನ ಕೊನೆ ಉಸಿರ ಇರುವವರ ಇರುವ ತನಕ ನಂದು ಇದನ್ನು ಮಾಡುವ ನಂದು ಇದೇ ಗುರಿ.
ಹಾಂ ಸರ್, ನಿಮ್ಮ ಫ್ಯಾಮಿಲಿ ಯಾರು ಇದ್ದಾರೆ ಸರ್ ನಿಮಗೆ ಫ್ಯಾಮಿಲಿ?
ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಆಮೇಲೆ ನನಗಿಬ್ಬರು ಮಕ್ಕಳಿದ್ದಾರೆ. ಆಮೇಲೆ ಇದು ಮಕ್ಕಳ ವಿದ್ಯಾಭ್ಯಾಸದಾಗ ಅಂದ್ರೆ ಬಂದಾಗ ಇದು ಲಾಸ್ಟ್ ಟೈಮ್ ಒಬ್ಬರು ನನಗಿದು ಮಧ್ಯಪ್ರದೇಶದಿಂದ ಅಂದ್ರೆ ಕರೆ ಮಾಡಿದ್ದರು, ಸರ್ ನಿಮ್ಮ ಸೇವೆ ಬಗ್ಗೆ ನಮಗೆ ಗೊತ್ತಾಗಿದೆ, ನಿಮ್ಮ ಇಬ್ಬರು ಮಕ್ಕಳನ್ನು ನಮ್ಮ ನಮ್ಮ ಹತ್ರ ಕಳಿಸ್ಕೊಡಿ, ಅವ್ರು ಎಷ್ಟೇ ವಿದ್ಯಾಭ್ಯಾಸ ಮಾಡಲಿ ಅವರಿಗೆ ನಾವು ಉಚಿತವಾಗಿ ಅವ್ರು ಈ ಏನು ಕಲಿತಂತ ಅವರ ಇಚ್ಛೆ ಇದೆಯೋ ಅದನ್ನು ನಾವು ಕಲಿಸ್ತೇವೆ ಅಂತ. ಆಮೇಲೆ ನಮ್ಮ ಇದು ಬೆಂಗಳೂರಿನಲ್ಲಿ ನಮ್ಮ ಇದು ಕ್ರಿಶ್ಚಿಯನ್ ಸಮಾಜದ ಅವರು ದೊಡ್ಡ ಗುರುಗಳು, ಅವರು ನಮಗೆ ಅಂದ್ ಕರೆ ಮಾಡಿ ಹೇಳಿದರು, ಸರ್ ನಿಮ್ಮ ಮಕ್ಕಳನ್ನು ನಮ್ಮ ಹತ್ರ ಬಿಡಿ ಅಂದ್ರೆ ನಾವು ವಿದ್ಯಾಭ್ಯಾಸ ಕೊಡ್ತೀವಿ ಅಂತ. ಆಮೇಲೆ ಲಾಸ್ಟ್ ಟೈಮ್ ಇದು ಚೆನ್ನೈನಲ್ಲಿ ಸೇಲಂ ಅನ್ನೋದೊಂದು ಸ್ಥಳ ಇದೆ, ಅಲ್ಲಿಂದ ನನ್ನ ಕರೆ ಬಂತು, ನಿಮ್ಮ ನಿಮ್ಮ ಇದು ನಿಮ್ಮ ನಿಸ್ವಾರ್ಥ ಸೇವೆ ಬಗ್ಗೆ ನಮಗೆ ಮಾಹಿತಿ ಇದೆ, ನಿಮ್ಮ ಮಕ್ಕಳಿಗೆ ಇಲ್ಲಿ ಬಿಡಿ ನಾವು ಅವ್ರಿಗೆ ಉಚಿತವಾಗಿ ಅವ್ರು ಎಷ್ಟು ಕಲಿತಾರೆ ನಾ ಅವ್ರು ವಿದ್ಯಾಭ್ಯಾಸ ಕೊಡ್ತೇವೆ ಅಂತ. ಆಮೇಲೆ ಇದು ಬೆಂಗಳೂರಿನಲ್ಲಿ ಒಬ್ಬರು ಡಾಕ್ಟ್ರ್ ನಮಗಂದರು, ಸರ್ ನಾವು ನಿಮ್ಮ ಇಬ್ಬರು ಮಕ್ಕಳಿಗೆ ಡಾಕ್ಟ್ರ್ ಮಾಡೋ ನಮ್ಮ ಆಸೆ ಇದೆ, ನಿಮ್ಮ ಇಬ್ಬರು ಇಬ್ಬರು ಮಕ್ಕಳನ್ನು ನಮ್ಮ ಹತ್ರ ಬಿಡಿ, ಒಂದು ನಿಮ್ಮದು ಒಂದು ರೂಪಾಯಿ ಖರ್ಚಿಲ್ಲ, ಅವ್ರು ನಾವು ಡಾಕ್ಟರ್ಸ್ ಮಾಡ್ತೇವೆ ಅಂತ. ಅಂದ್ರೆ ದೇವರು ಅಂದ್ರೆ ನಾವು ನಿಶ್ ನಾವು ನಿಸ್ವಾರ್ಥವಾಗಿ ಮಾಡಿದರೆ ದೇವ್ರು ನಮಗೆ ಒಂದಿಲ್ಲ ಇದು ನೂರು ದಾರಿ ನೂರು ದಾರಿಗಳನ್ನು ಖಂಡಿತವಾಗಿ ತೋರಿಸೇ ತೋರಿಸುತ್ತಾನೆ.